ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಲಘು ಗುರು ಚರಿತ್ರೆಯ ಮೂರನೇ ಅಧ್ಯಾಯಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಸಿದ್ಧಮುನಿಯ ವಿವರಣೆಯಿಂದ ನಾಮಧಾರಕನಲ್ಲಿ ಗುರುಗಳ ಬಗ್ಗೆ ಅಪಾರವಾದ ಶ್ರದ್ಧೆ ಭಕ್ತಿಗಳು ಉಂಟಾದವು. ಆತನು ಸಿದ್ಧಮುನಿಗೆ ದಂಡವತ್ ನಮಸ್ಕಾರ ಮಾಡಿ, ಸ್ವಾಮಿ, ಈಗ ನನ್ನ ಮನಸ್ಸು ಆನಂದ ಹೊಂದಿದೆ. ನಾನೀಗ ನಿಮ್ಮ ಚರಣ ಸೇವಕನು. ದಯವಿಟ್ಟು ನನಗೆ ಶ್ರೀ ಗುರುಗಳ ಚರಿತ್ರೆಯನ್ನು ಸಂಪೂರ್ಣವಾಗಿ ಹೇಳುವ ಕೃಪೆ ಮಾಡಬೇಕೆಂದು ಭಿನ್ನಯಿಸಿಕೊಂಡನು. ಅದಕ್ಕೆ ಪ್ರತಿಯಾಗಿ ಸಿದ್ಧಮುನಿಯು, ಎಲೈ ಶಿಷ್ಯನೇ ಕೇಳು, ಗುರುಗಳು ಯಾವ ಯಾವ ಸ್ಥಳಗಳಲ್ಲಿ ಇರುತ್ತಾರೋ ಆ ಸ್ಥಳಗಳಲ್ಲೆಲ್ಲ ನಾನು ಇದ್ದೇ ಇರುತ್ತೇನೆ. ಗುರುನಾಮ ಸ್ಮರಣೆಯೇ ನನ್ನ ಆಹಾರವಾಗಿದೆ. ಇಂಥ ಸದ್ಗುರುವಿನ ಚರಿತ್ರೆಯನ್ನು ಸಂಪೂರ್ಣವಾಗಿ ಕೇಳುವವರು ತತ್ಕಾಲದಲ್ಲಿ ಇಚ್ಛಿತ ಫಲ ಪಡೆದು ನಂತರ ಸದ್ಗತಿ ಹೊಂದುತ್ತಾರೆ. ಅಪುತ್ರರು ಪುತ್ರವಂತರಾಗುತ್ತಾರೆ. ರೋಗಿಗಳು ನಿರೋಗಿಗಳು, ದರಿದ್ರರು ಐಶ್ವರ್ಯವಂತರೂ ಆಗುತ್ತಾರೆ. ಒಟ್ಟಾರೆ ಈ ಕಲಿಯುಗದಲ್ಲಿ ಅಂತೂ ಗುರುಚರಿತ್ರೆಯು ಕಾಮಧೇನುವಿನಂತೆ ಫಲದಾಯಕವಾಗಿದೆ ಎಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ. ಶಿಷ್ಯೋತ್ತಮನೇ ಕೇಳು, ನಿರ್ಗುಣ ಪರಬ್ರಹ್ಮ ವಸ್ತುವು ಈ ಜಗತ್ತಿನ ಮೂಲವೆನಿಸುವುದು. ಅದು ತನ್ನಲ್ಲಿರುವ ಮಾಯೆಯಿಂದ ಸಕಲ ಸೃಷ್ಟಿಗೆ ಕಾರಣೀಭೂತವಾಗಿದೆ. ಅದರ ಸನ್ನೆಯಿಂದಲೇ ಬ್ರಹ್ಮನು ಸೃಷ್ಟಿ ಮಾಡುವನು, ರುದ್ರನು ಲಯಗೊಳಿಸುವನು. ರಜ ಸತ್ವ ತಮೋಗುಣಗಳಿಗೆ ಅಧಿಪತಿಗಳಾಗಿದ್ದ ಬ್ರಹ್ಮ ವಿಷ್ಣು ಮಹೇಶ್ವರರು ತೋರಿಕೆಯಲ್ಲಿ ಬೇರೆ ಬೇರೆಯಾಗಿ ಗೋಚರಿಸಿದರೂ ವಸ್ತುಸ್ಥಿತಿಯಲ್ಲಿ ಒಂದೇ ಸತ್ಯವಸ್ತುವಿನ ವಿಭಿನ್ನ ರೂಪರಾಗಿದ್ದಾರೆ. ಇವರು ಕಾಲಕಾಲಕ್ಕೆ ಧರೆಯಲ್ಲಿ ಅವತರಿಸಿ ಭೂಭಾರವನ್ನು ಕಡಿಮೆ ಮಾಡುತ್ತಾರೆ. ಹಿಂದೆ ಅಂಬರೀಷನೆಂಬ ಹರಿಭಕ್ತ ರಾಜನಿದ್ದನು. ಆತನು ನಿಷ್ಠೆಯಿಂದ ಏಕಾದಶಿ ವ್ರತವನ್ನು ಆಚರಿಸುತ್ತಿದ್ದನು. ಒಂದು ದಿವಸ ದ್ವಾದಶಿಯ ನಸುಕಿನಲ್ಲಿ ದೂರ್ವಾಸ ಮುನಿಗಳು ಆತನ ಮನೆಗೆ ಬಂದರು. ರಾಜನು ಅವರನ್ನು ಆದರದಿಂದ ಸತ್ಕರಿಸಿ, ಅಂದು ಸಾಧನ ದ್ವಾದಶಿ ಇರುವುದರಿಂದ ನದಿಗೆ ಹೋಗಿ ಸ್ನಾನಾನುಷ್ಠಾನಗಳನ್ನು ತೀರಿಸಿಕೊಂಡು ಬಂದು ಉಪೋಷಣೆಯ ಪಾರಣೆ ಮಾಡುವುದಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಪ್ರಾರ್ಥಿಸಿಕೊಂಡನು. ಅದಕ್ಕೆ ಪ್ರತಿಯಾಗಿ ಅಂಬರೀಷ ಮಹಾರಾಜನು ನದಿಗೆ ಹೋದ ದೂರ್ವಾಸ ಮುನಿಗಳು ಬೇಗ ಬಾರದೇ ಇರುವುದರಿಂದ ತನ್ನ ವ್ರತಕ್ಕೆ ಭಂಗ ಬರಬಾರದೆಂಬ ಉದ್ದೇಶದಿಂದ ಶ್ರೀಹರಿಯ ತೀರ್ಥ ಸ್ವೀಕರಿಸಿ ಪಾರಣೆ ಮುಗಿಸಿಬಿಟ್ಟನು. ಈ ವಿಷಯವು ದೂರ್ವಾಸರಿಗೆ ಗೊತ್ತಾಗಿ ಅವರು ಅಂಬರೀಷನಿಗೆ ವಿವಿಧ ಯೋನಿಗಳಲ್ಲಿ ಜನ್ಮ ತಾಳು ಎಂದು ಶಾಪವಿತ್ತರು. ತಕ್ಷಣವೇ ಶ್ರೀಹರಿಯು ಅಲ್ಲಿ ಪ್ರಕಟನಾಗಿ ತನ್ನ ಭಕ್ತನಿಗಿತ್ತ ಶಾಪವನ್ನು ತಾನೇ ಅನುಭವಿಸುವುದಕ್ಕೆ ಸಿದ್ಧನಾದನು. ದೂರ್ವಾಸರು ಜ್ಞಾನಿಗಳು. ಶ್ರೀಹರಿಗೆ ವಿವಿಧ ಯೋನಿಗಳಲ್ಲಿ ದಶಾವತಾರ ಮಾಡೆಂದು ಶಾಪವನ್ನಿತ್ತರು. ಅಂತೆಯೇ ದಶಾವತಾರ ತಾಳಬೇಕಾಯಿತು. ದತ್ತಾತ್ರೇಯನ ಅವತಾರ ಕೂಡ ಅಂಥದ್ದರಲ್ಲಿಯೇ ಒಂದು ಆಗಿದೆ ಎಂದು ನಾಮಧಾರಕನಿಗೆ ಸಿದ್ಧಮುನಿಯು ತಿಳಿಸಿದನು. ಬ್ರಹ್ಮದೇವನನ್ನು ಸೃಷ್ಟಿ ಕಾರ್ಯಕ್ಕೆ ಅನುಕೂಲವಾಗಲೆಂಬ ಉದ್ದೇಶದಿಂದ ಮೊದಲು ಅತ್ರಿ, ಮರೀಚಿ ಮುಂತಾದ 7 ಜನ ಮಾನಸಪುತ್ರರನ್ನು ನಿರ್ಮಿಸಿದನು. ಆ ಮಾನಸಪುತ್ರರಲ್ಲಿ ಅತ್ರಿಯಿಂದಲೇ ಗುರುಪೀಠದ ಪೀಳಿಗೆ ಆರಂಭವಾಯಿತು. ಅದು ಹೇಗೆಂದರೆ, ಅತ್ರಿ ಋಷಿಯ ಹೆಂಡತಿಯಾದ ಅನಸೂಯೆಯು ಮಹಾಪತಿವ್ರತೆಯಾಗಿದ್ದಳು. ಆಕೆಯ ಪಾತಿವ್ರತ್ಯವನ್ನು ಭ್ರಷ್ಟಗೊಳಿಸಬೇಕೆಂಬ ದುರುದ್ದೇಶದಿಂದ ಒಂದು ಸಲ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂವರು ಪ್ರಯತ್ನಕ್ಕಿಳಿದರು. ಅವರು ಭಿಕ್ಷುಕರ ವೇಷದಲ್ಲಿ ಬಂದಿದ್ದರು. ಅವರು ಬಂದ ಸಮಯದಲ್ಲಿ ಅತ್ರಿ ಮುನಿಗಳು ಅನುಷ್ಠಾನಕ್ಕಾಗಿ ನದಿಗೆ ಹೋಗಿದ್ದರು. ಅನಸೂಯೆಯು ಅತಿಥಿಗಳನ್ನು ಆದರದಿಂದ ಸ್ವಾಗತಿಸಿದಳು. ಅತಿಥಿಗಳು, ಅಮ್ಮ, ನೀನು ಅತಿಥಿ ಸತ್ಕಾರದಲ್ಲಿ ನಿಸ್ಸೀಮಳೆಂದು ಕೇಳಿದ್ದೇವೆ. ನಾವು ಹಸಿದು ಬಂದಿರುವೆವು. ನಮಗೆ ನೀನು ಇಚ್ಛಾಭೋಜನ ಮಾಡಿಸಬೇಕು ಎಂದು ನುಡಿದರು.
ಅನಸೂಯೆಯು ಅವರ ಅಪೇಕ್ಷೆಗೆ ಸಮ್ಮತಿಸಿ ಬಹುಬೇಗ ಪಂಚಪಕ್ವಾನ್ನಗಳನ್ನು ಸಿದ್ಧಪಡಿಸಿ ಅತಿಥಿಗಳಿಗೆ ಎಲೆ ಹಾಕಿ ಬಡಿಸಿದಳು ಹಾಗೂ ಅತಿಥಿಗಳನ್ನು ಊಟಕ್ಕೆ ಸ್ವಾಗತಿಸಿದಳು. ಆಗ ಭಿಕ್ಷುಕ ವೇಷದಲ್ಲಿರುವ ತ್ರಿಮೂರ್ತಿಗಳು, ದೇವಿ, ನೀನು ನಗ್ನ ಸ್ವರೂಪದಿಂದ ಉಣಬಡಿಸಿದರೆ ಮಾತ್ರ ನಾವು ಊಟ ಮಾಡುವೆವು. ಇದು ನಮ್ಮ ಇಚ್ಛಾ ಭೋಜನದ ಪದ್ಧತಿಯಾಗಿದೆ ಎಂದು ನಿರ್ಲಜ್ಜತನದಿಂದ ನುಡಿದರು. ಅನಸೂಯೆಯು ಕ್ಷಣಕಾಲ ಗೊಂದಲಕ್ಕೆ ಬಿದ್ದಳು. ನಂತರ ಇವರು ದೈವಿ ಪುರುಷರೇ ಆಗಿರಬೇಕೆಂದು ವಿಚಾರಿಸಿ ಹಾಗೇ ಆಗಲಿ ಎಂದು ಅತಿಥಿಗಳಿಗೆ ಆಶ್ವಾಸನೆ ನೀಡಿ ಅಡುಗೆಯ ಮನೆಗೆ ಹೋದಳು. ಪತಿಯ ಪಾದ ಕಮಲಗಳನ್ನು ಮನದಲ್ಲಿಯೇ ಸ್ಮರಿಸಿದಳು. ನಾನಂತೂ ಪತಿವ್ರತ ಧರ್ಮದಂತೆ ಬಾಳಿದವಳು. ಅಂದಾಗ ಈ ಅತಿಥಿಗಳು ನನಗೆ ಮಕ್ಕಳ ಸಮಾನರಾಗಿದ್ದಾರೆ. ಅಂದ ಮೇಲೆ ಅತಿಥಿಗಳ ಇಚ್ಛೆಯಂತೆ ಅವರಿಗೆ ಭೋಜನ ಮಾಡಿಸಲು ಅಂಜುವುದೇಕೆ ಎಂದು ಯೋಚಿಸಿ ಪತಿಯ ಪಾದೋದಕವನ್ನು ಆ ಮೂವರು ಅತಿಥಿಗಳಿಗೆ ಸಿಂಪಡಿಸಿದಳು. ಕೂಡಲೇ ಅವಳ ಭಾವನೆಯಂತೆ ಆ ಮೂವರು ಅತಿಥಿಗಳು ಕೂಸುಗಳಾಗಿ ಮಾರ್ಪಟ್ಟು ಮಣೆಗಳ ಮೇಲೆ ಮಲಗಿ ಕೊಂಡು ರೋದಿಸತೊಡಗಿದರು. ಆ ಮುದ್ದಾದ ಕೂಸುಗಳನ್ನು ನೋಡುತ್ತಲೇ ಅನಸೂಯೆಯ ಮಾತೃಹೃದಯವು ಉಕ್ಕಿ ಬಂದಿತು. ಅವಳ ಸ್ತನಗಳಿಂದ ಹಾಲು ಸುರಿಯತೊಡಗಿತು. ಅವಳು ಪುತ್ರವಾತ್ಸಲ್ಯದಿಂದ ಮೂರೂ ಮಕ್ಕಳನ್ನು ಎತ್ತಿಕೊಂಡು ಬೆತ್ತಲೆಯಾಗಿ ಅತಿಥಿಗಳ ಇಚ್ಛೆಯಂತೆ ಅವರಿಗೆ ಹೊಟ್ಟೆ ತುಂಬ ಹಾಲು ಕುಡಿಸಿದಳು. ನಂತರ ಬಟ್ಟೆಯುಟ್ಟು ಆ ಮಕ್ಕಳನ್ನು ತೊಟ್ಟಿಲಲ್ಲಿ ಹಾಕಿ ಜೋಗುಳ ಹಾಡತೊಡಗಿದಳು. ಅಷ್ಟರಲ್ಲಿ ಆಶ್ರಮಕ್ಕೆ ಮರಳಿ ಬಂದ ಅತ್ರಿಮುನಿಗಳು ಜ್ಞಾನದೃಷ್ಟಿಯಿಂದ ಈ ಕೂಸುಗಳು ತ್ರಿಮೂರ್ತಿಗಳೆಂದು ಅರಿತು ಸಂತೋಷಭರಿತರಾದರು. ಹೆಂಡತಿಯನ್ನು ಕೊಂಡಾಡಿದರು ಮತ್ತು ಕೂಸುಗಳ ರೂಪದಲ್ಲಿರುವ ತ್ರಿಮೂರ್ತಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಕೂಡಲೇ ಆ ಕೂಸುಗಳಿಗೆ ನಿಜರೂಪ ಲಭಿಸಿ ಅವರು ತ್ರಿಮೂರ್ತಿಗಳಾಗಿ ಸಂಪ್ರೀತರಾಗಿ, ಅಮ್ಮ, ನಿನ್ನ ಪಾತಿವ್ರತ್ಯದೆದುರು ನಾವು ಸೋತು ಕೂಸುಗಳಾದೆವು.
ನಿಮಗಾವ ವರ ಬೇಕು ಕೇಳಿಕೊಳ್ಳಿರಿ ಎಂದು ನುಡಿಯಲು ಅನಸೂಯೆಯು ಪತಿಯ ಅಭಿಪ್ರಾಯವನ್ನು ತಿಳಿದುಕೊಂಡು ತ್ರಿಮೂರ್ತಿಗಳಿಗೆ, ನೀವು ಮೂವರೂ ನನ್ನ ಮಕ್ಕಳಾಗಿಯೇ ಉಳಿಯಬೇಕೆಂದು ಪ್ರಾರ್ಥಿಸಿಕೊಂಡಳು. ತ್ರಿಮೂರ್ತಿಗಳು ಅದಕ್ಕೊಪ್ಪಿ ತಮ್ಮ ತಮ್ಮ ಅಂಶೀಭೂತವಾದ ಸ್ವರೂಪವನ್ನು ಮಕ್ಕಳ ರೂಪದಲ್ಲಿಯೇ ಬಿಟ್ಟು ಹೊರಟು ಹೋದರು. ನಂತರ ಆ ದಂಪತಿಗಳು ಸಂತೋಷದಿಂದ ಆ ಮಕ್ಕಳನ್ನು ಎತ್ತಿಕೊಂಡರು. ಬ್ರಹ್ಮನಿಗೆ ಚಂದ್ರನೆಂದು, ವಿಷ್ಣುವಿಗೆ ದತ್ತನೆಂದು, ರುದ್ರನಿಗೆ ದೂರ್ವಾಸನೆಂದು ಹೆಸರಿಟ್ಟು ಬೆಳೆಸತೊಡಗಿದರು. ಕೆಲ ದಿನಗಳ ನಂತರ ಚಂದ್ರನು ತಾಯಿಯ ಅನುಮತಿ ಪಡೆದು ಚಂದ್ರಮಂಡಲಕ್ಕೆ ತೆರಳಿದನು. ದೂರ್ವಾಸನು ತಂದೆ ತಾಯಿಗಳ ಅನುಮತಿ ಪಡೆದು ತೀರ್ಥಯಾತ್ರೆ ಹಾಗೂ ತಪಸ್ಸನ್ನು ಆಚರಿಸುವುದಕ್ಕೆ ಹೊರಟು ಹೋದನು. ದತ್ತನು ಮಾತ್ರ ತಂದೆ ತಾಯಿಗಳ ಸೇವೆ ಮಾಡುತ್ತಾ ಅಲ್ಲಿಯೇ ನಿಂತನು. ತ್ರಿಮೂರ್ತಿಗಳ ಐಕ್ಯತೆಯು ದತ್ತನಲ್ಲಿಯೇ ಅಡಕವಾಯಿತು. ಆ ದತ್ತಾತ್ರೇಯನೇ ಗುರು ಪರಂಪರೆಯ ಆದಿಪುರುಷನೆಂದು ನಾಮಧಾರಕನಿಗೆ ಸಿದ್ಧಮುನಿಯು ವಿವರಿಸಿದನು ಎಂಬಲ್ಲಿಗೆ ಮೂರನೇ ಅಧ್ಯಾಯ ಮುಕ್ತಾಯವಾಯಿತು. ಸ್ನೇಹಿತರೆ, ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ವಿಶ್ವರೂಪ ದರ್ಶನ ಚಾನೆಲನ್ನು ಮರೆಯದೇ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು.